Hi friends, welcome back to Chethana R vlogs. ಇವತ್ತು ಶಿರಾದಲ್ಲಿ ಚೆನ್ನಾಗಿ ಮಳೆ ಬಂದಿದೆ. ನಿನ್ನೆ ಎಲ್ಲ ಫುಲ್ಲು ಒಂದು ಹತ್ತು ಗಂಟೆ ನೈಟ್ ಫುಲ್ಲು ಮಳೆ ಬರ್ತಾಯಿತ್ತು. ಸೊ ಹಂಗಾಗಿ ನಮ್ಮ ಗುಂಡಣ್ಣನೂ ಅಳ್ತಾ ಇದ್ದ, ಸೆಕೆ ತಡ್ಕೊಳಕ್ಕಾಗ್ದೇನೆ. ಮಳೆ ಬರೋಕ್ಕೆ ಮುಂಚೆ ಫುಲ್ಲು ಸೆಕೆ ಸೆಕೆ ಥರ ಆಗ್ತಾಯಿತ್ತು. ಆಮೇಲೆ ಚೆನ್ನಾಗಿ ಧೂಳು, ಎಲ್ಲ ಕಡೆ ಧೂಳು ಧೂಳು ಧೂಳು, ಮನೆಯಲ್ಲೆಲ್ಲ ಒಂದೊಂದು ಇಂಚು ಧೂಳು ಕುತ್ಕೊಂಡಿತ್ತು. ಅಡುಗೆ ಮನೆ ಪಾತ್ರೆಗಳ ಮೇಲೆಲ್ಲ ಧೂಳು, ಅದ್ರ ಮೇಲೆ ನಾವು ನೇಮ್ ಬರಿಬೋದು, ಆ ಥರ ಧೂಳು ಕುತ್ಕೊಂಡಿತ್ತು. ಸೊ ಅದೇ ರೀತಿ ಎಲ್ಲ ಫುಲ್ಲು ಮನೆಯೆಲ್ಲ ಧೂಳಾಗ್ಬಿಟ್ಟಿತ್ತು. ನಾನೆಲ್ಲ ಒರೆಸಿ ಆಮೇಲೆ ಗುಂಡನ್ನೆಲ್ಲ ಮನಗಿಸಿದ್ದು. ಸೊ ತುಂಬ ಅಳ್ತಿದ್ದ ಸೆಕೆಗೆ. ಅವನಿಗೆ ಫ್ಯಾನು ಇರಬೇಕು, ಎ ಸಿ ಇರಬೇಕೆಲ್ಲ ಚೆನ್ನಾಗಿ ಅವನಿಗೆ ಕೂಲಾಗಿದ್ದು ರೂಢಿ. ಆಮೇಲೆ ಚೆನ್ನಾಗಿ ನೀರೆಲ್ಲ ಸ್ನಾನ ಮಾಡಿಸಿ ನಾವು ಚೆನ್ನಾಗಿ ಕೂಲಾಗಿ ಇಟ್ಕೊಂಡಿರ್ತೀವಿ ಅವನ್ನ. ಅವನೇನು ಮಾಡ್ತಾನೆ, ಈ ಥರ ಕರೆಂಟ್ ಬೇರೆ ಹೋಯ್ತಾ, ಅದ್ರ ಸರಿಯಾಗಿ ಕರೆಂಟ್ ಬೇರೆ ಹೋಯ್ತು. ಮತ್ತು ಎಷ್ಟೊತ್ತಾದರೂ ಬರಲೇ ಇಲ್ಲ. ಸೊ ಹಂಗಾಗಿ ಅವನು ಕೂಡ ಅಳ್ತಿದ್ದ. ಸೊ ಹಂಗಾಗಿ ನಾವು ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ಹಾರ್ಡ್ ವರ್ಕ್, ಶ್ರದ್ಧೆಯಿಂದ ಕೆಲಸ ಮಾಡಬೇಕು. ಹಾರ್ಡ್ ವರ್ಕಿಂದನೇ ನಾವು ಜೀವನದಲ್ಲಿ ಗ್ರೋ ಆಗೋಕ್ಕೆ ಸಾಧ್ಯ. ನಾನು ಮೊದಲಿಂದನೂ ಹಂಗೇನೇನೇ ನಮ್ಮ ಅಪ್ಪ ಅಮ್ಮ ಬೆಳೆಸಿರೋದು ಹಂಗೇನೇ. ನಾವು ಸ್ಕೂಲ್ ಡೇಸಲ್ಲೆಲ್ಲ ಒಂದು ಹತ್ತು ಹನ್ನೊಂದು ಗಂಟೆಗೆ ಬೇರೆ ಮಕ್ಕಳೆಲ್ಲ ಮಲ್ಕೊಂಬಿಟ್ರೆ ನಾವು ರಾತ್ರಿ ಒಂದು ಗಂಟೆ ಎರಡು ಗಂಟೆ ಆದರೂ ಓದ್ತಾನೇ ಇರ್ತಾಯಿದ್ವಿ. ಯಾಕಂದರೆ ಫಸ್ಟ್ ರ್ಯಾಂಕ್ ಬರಬೇಕು ಅವಾಗೆಲ್ಲ ಸ್ಕೂಲಲ್ಲಿ, ಆ ಥರ ಒಂದು ಏಮ್ ಇರೋದು. ಹಾಗೆ ಜೀವನದಲ್ಲಿ ಏನಾದರೂ ಒಂದು ಏಮ್ ಇರಬೇಕು. ವ್ಯಕ್ತಿ ಒಂದು ವ್ಯಕ್ತಿ ಏನಾದರೂ ಒಂದು ಸಕ್ಸಸ್ ಆಗಬೇಕು ಜೀವನದಲ್ಲಿ. ಇವಾಗೆಲ್ಲ ದುಡ್ಡಿಲ್ಲ ಅಂದರೆ ಯಾರ್ದು ಜೀವನ ನಡೆಯೋದೇ ಇಲ್ಲ. ಸೊ ಮೊದಲೆಲ್ಲ ಬಾರ್ಟರ್ ಸಿಸ್ಟಮ್ ಇತ್ತು. ಅಂದರೆ ನಾನು ರಾಗಿ ಬೆಳಿತೀನಿ, ನೀನು ಅಕ್ಕಿ ಬೆಳಿ, ಇಬ್ಬರು ಎಕ್ಸ್ಚೇಂಜ್ ಮಾಡ್ಕೊಳ್ಳೋಣ. ಆಮೇಲೆ ಪ್ರತಿಯೊಂದು ಬಟ್ಟೆ ವಿಷಯ, ಬಟ್ಟೆ ತೊಗೊಂಡ್ರೆ ಆಯಿತು ನಾನು ಅಕ್ಕಿ ಕೊಡ್ತೀನಿ, ನೀನು ಬಟ್ಟೆ ನೇಯ್ದಿರೋದು ಬಟ್ಟೆ ಕೊಡು ಅಂತ ಅಂದ್ಬಿಟ್ಟು ಹಿಂದಿನ ಕಾಲದಲ್ಲೆಲ್ಲ ಬಾರ್ಟರ್ ಸಿಸ್ಟಮ್ ಇರ್ತಾಯಿತ್ತು, ಎಕ್ಸ್ಚೇಂಜ್. ಇವಾಗ ಹಂಗೆ ಸಾಧ್ಯನಾ? ಇವಾಗ ಎಲ್ಲಿ ನೋಡ್ರಿ, ಹಳ್ಳಿನಲ್ಲಿ ಹೋಗ್ರಿ, ಟೌನಲ್ಲಿ ಹೋಗ್ರಿ, ಸಿಟಿನಲ್ಲಿ ಹೋಗ್ರಿ, ಎಲ್ಲಿ ಹೋಗ್ರಿ ದುಡ್ಡು. ಏನು ಬೇಕು ಅಂದರೂ ದುಡ್ಡು, ನೀರು ಬೇಕಂದ್ರೂ ದುಡ್ಡು ಕೊಡಬೇಕು. ಸೊ ಹಂಗಾಗಿ ಇವಾಗೆಲ್ಲ ಹಾರ್ಡ್ ವರ್ಕ್ ಮಾಡಿದ್ರೇನೇನೆ ಅದಕ್ಕೆ ತಕ್ಕನಾಗಿ ನಮಗೆ ಪ್ರತಿಫಲ ಸಿಗೋದು. ಸೊ ಯಾವುದೇ ಕೆಲಸ ಆಗಲಿ, ಆ ಕೆಲಸ ಕಂಪ್ಲೀಟ್ ಆಗೋವರೆಗೂ ನಾವು ಹೆಂಗೆ ಸ್ಟಾರ್ಟ್ ಮಾಡಿದ್ವಾ ಆ ಕೆಲಸನ, ಏನು ಏಮ್ ಇಟ್ಕೊಂಡು ಸ್ಟಾರ್ಟ್ ಮಾಡಿದ್ವಾ, ಆ ಕೆಲಸ ಕಂಪ್ಲೀಟಾಗಿ ಸಕ್ಸಸ್ ಆಗೋವರೆಗೂ ಆ ಏಮ್ನ ನಾವು ಜ್ಞಾಪಿಸ್ಕೊಳ್ತಾ ಇರಬೇಕು, ಆ ಗುರಿನ ನಾವು ಜ್ಞಾಪಿಸ್ಕೊಳ್ತಾ ಇರಬೇಕು. ಸೊ ಅದೇ ರೀತಿ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ಏನಂತ ಏಮ್ ಇಟ್ಕೊಂಡಿದ್ದೆ, ನಾನು ಒಂದು ಹಂಡ್ರೆಡ್ ಕೆ ಸಬ್ಸ್ಕ್ರೈಬರ್ ಆಗಬೇಕು, ಅಷ್ಟು ಸಬ್ಸ್ಕ್ರೈಬರ್ ಆಗಬೇಕು, ಆ ಥರ ಹೆಸರು ಮಾಡಬೇಕು, ಈ ಥರ ಹೆಸರು ಮಾಡಬೇಕು, ತುಂಬ ಆಸೆಗಳು, ಗುರಿಗಳು. ಯೂಟ್ಯೂಬರ್ ಅಂದರೆ ಒಂದು ಮಿಲಿಯನ್ ಸಬ್ಸ್ಕ್ರೈಬರ್ ಆದರೆ ಅವರಿಗೆ ಗೋಲ್ಡನ್ ಪ್ಲೇ ಬಟನ್ ಕೊಡ್ತಾರೆ. ಸೊ ಆ ಥರ ಪ್ಲೇ ಬಟನ್ ತೊಗೋಬೇಕು ಅಂತ ಆಸೆ ಇರುತ್ತೆ. ಇನ್ನು ಏನೇನೋ ಆಸೆಗಳು ಇರುತ್ತವೆ ಮನುಷ್ಯನಿಗೆ ಜೀವನದಲ್ಲಿ. ಸೊ ಹಂಗಾಗಿ ಇಲ್ಲ, ಆಸೆ ಇಲ್ಲ ಅಂದರೆ ಮನುಷ್ಯನೇ ಇಲ್ಲ. ಸೊ ಹಂಗಾಗಿ ಯಾವುದೇ ಕಾರಣಕ್ಕೂ ನಿಮ್ಮ ನಿಮ್ಮ ಗುರಿ ಏನಿದೆ ಅದ್ರ ಕಡೆ ಧ್ಯಾನ ಕೊಡಿರಿ, ಫೋಕಸ್ ಕೊಡಿರಿ, ಹಾಗೆ ನೀವು ಸಕ್ಸೀಡ್ ಆಗ್ತೀರಾ. ಆಮೇಲೆ ಸೋಮಾರಿತನ ಅದನ್ನು ಬಿಟ್ಬಿಡಬೇಕು ಫಸ್ಟು. ಸೋಮಾರಿತನ ಬಿಟ್ರೇನೇ ನೀವು ಮನುಷ್ಯತ್ವ ಬರೋದು ನಿಮಗೆ. ಸೊ ಹಂಗಾಗಿ ಸೋಮಾರಿಗಳು ಏನು ಸಾಧನೆ ಮಾಡೋಕ್ಕೆ ಆಗಲ್ಲ. ಆದಷ್ಟು ಬೇಗ ಎದ್ದೇಳೋಕ್ಕೆ ಟ್ರೈ ಮಾಡಿ. ಇವತ್ತು ಎಷ್ಟು ಗಂಟೆಗೆ ಎದ್ದೇಳ್ತೀರಾ ಅದಕ್ಕಿಂತ ನಾಳೆ ನೆಕ್ಸ್ಟ್ ದಿನ ಒಂದು ನಿ ಹತ್ತು ನಿಮಿಷ ಬೇಗ ಎದ್ದೇಳ್ರಿ. ಹಂಗೆ ಹಂಗೆ ಕಂಟಿನ್ಯೂ ಮಾಡ್ತಾ ಹೋಗಿ ನೋಡಿ, ಗೊತ್ತಾಗುತ್ತೆ, ಚೇಂಜಸ್ ಗೊತ್ತಾಗುತ್ತೆ ನಿಮಗೇನೇನೆ. ಅದೇ ರೀತಿ ಹಾರ್ಡ್ ವರ್ಕ್ನೂ ಅಷ್ಟೇ, ಇವತ್ತು ಎಷ್ಟು ವರ್ಕ್ ಮಾಡಿದ್ದೀರಾ ಅದಕ್ಕಿಂತ ಒಂದು ಟೆನ್ ಪರ್ಸೆಂಟ್ ನಾಳೆ ಜಾಸ್ತಿ ವರ್ಕ್ ಮಾಡಿ ನೋಡಿ, ನಿಮಗೆ ಚೇಂಜಸ್ ಗೊತ್ತಾಗುತ್ತೆ. ದುಡ್ಡು ಬಂದ್ರೇ ವರ್ಕ್ ಮಾಡಬೇಕು, ಇಲ್ಲಾಂದರೆ ವರ್ಕ್ ಮಾಡಬಾರ್ದು ಅಂತ ಯಾರು ನಿಮಗೆ ಹೇಳಿದ್ದು? ಸೊ ದುಡ್ಡು ಬರಲಿ ಬಿಡಲಿ, ವರ್ಕ್ ಮಾಡೋದು ಮಾತ್ರ ಕಂಟಿನ್ಯೂ ಮಾಡಿ. ವರ್ಕ್ is worship ಅಂತ ಹೇಳಿಲ್ವಾ? ಕಾಯಕವೇ ಕೈಲಾಸ ಅಂತ ಹೇಳಿಲ್ವಾ? ಸುಮ್ಮನೆ ಏನಾದರೂ ಕೆಲಸ ಮಾಡ್ತಾಯಿರಿ. ಹೆಣ್ಮಕ್ಳಿಗಂತ ಎಷ್ಟೊಂದು ಕೆಲಸ ಇರುತ್ತೆ, ಮನೆಯಲ್ಲಿ ಕೆಲಸ ಮಾಡ್ತಾ ಇರ್ತೀವಿ, ಟೈಮ್ ಪಾಸ್ ಆಗ್ತಾ ಇರುತ್ತೆ. ಆದರೆ ಗಂಡು ಮಕ್ಳಿಗೆ ಏನು ಕೆಲಸ ಇರಲ್ಲ, ಮನೇಲಿ ಕುತ್ಕೊಂಡು ಮೊಬೈಲ್ ನೋಡ್ತಾ ಕೂತಿರ್ತಾರೆ, ಟಿ ವಿ ನೋಡ್ತಾ ಕೂತಿರ್ತಾರೆ, ಇಲ್ಲಾಂದರೆ ಟೈಮ್ ಪಾಸ್ ಮಾಡ್ಕೊಂಡು ಊರು ತುಂಬ ಓಡಾಡ್ತಾ ಇರ್ತಾರೆ ಅಂತ ಕೆಲವರು ಹೇಳ್ತೀರಾ. ಆದರೆ ಬೇರೆ ಬೇರೆ ಸೆಕ್ಟರ್ಸಲ್ಲಿ ಹೋಗಿ ನೋಡಿ, ಬೇರೆ ಬೇರೆ ಇಂಡಸ್ಟ್ರೀಸಲ್ಲಿ ಹೋಗಿ, ಕಂಪನೀಸಲ್ಲಿ ಹೋಗಿ ನೋಡಿ, ಹೆಣ್ಮಕ್ಳಿಗಿಂತ ಗಂಡು ಮಕ್ಕಳನ್ನೇ ಜಾಸ್ತಿ ಹಾರ್ಡ್ ವರ್ಕ್ ಮಾಡೋದು. ಎಷ್ಟು ಡೇ ಆ್ಯಂಡ್ ನೈಟ್ ಶಿಫ್ಟ್ಸು, ಎಷ್ಟು ಹಾರ್ಡ್ ವರ್ಕ್ ಮಾಡ್ತಾರೆ ಅವರನ್ನೆಲ್ಲ ನೋಡಿ ಸ್ವಲ್ಪ ಕಲೀರಿ, ನಿಮಗೆ ಬುದ್ಧಿ ಬರುತ್ತೆ ಅವಾಗಾದ್ರೂ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಹೇಳಿದ್ದು ಸರಿನಾ ತಪ್ಪೋ ನೀವು ಡಿಸೈಡ್ ಮಾಡಿ ಹೇಳಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಮ್ಮ ಯಾವ ವಿಡಿಯೋನೂ ನಿಮಗೆ ರೀಚ್ ಆಗೋದಿಲ್ಲ. ಸಬ್ಸ್ಕ್ರೈಬ್ ಮಾಡೋಕ್ಕೆ ಹಣ ಏನು ಕಟ್ಟಾಗಲ್ಲ. ಧನ್ಯವಾದಗಳು.